Guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದರಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಆಗಿದೆ. ಆ್ಯಂಡ್ ಆ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಕೂಡ ಸಖತ್ತಾಗಿ ಸೌಂಡ್ ಮಾಡ್ತಿದೆ ಅಂತಲೇ ಹೇಳ್ಬೋದು. ಓಪನ್ ಚಾಲೆಂಜ್ಗಳೆಲ್ಲ ಬರ್ತಾ ಇದೆ. ಏನೇನಾಗುತ್ತೆ ಅಂತ ಕಾದು ನೋಡೋಣ. ಇವಾಗ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ತುಂಬ ಮಾತಾಡಿದೆ ಮಾತಾಡೋಣ ಬನ್ನಿ. ರಜತ್,
ಡಬಲ್ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮನೆಯೊಳಗೆ ಹೊಸ ಸಂಚಲನ.
ಶೋಭಾ ಶೆಟ್ಟಿ,
ನೀವು ಸ್ಟಾರ್ಟಿಂಗ್ ಇಂದ ಕಿದ್ದಬಾಗ್ದಿರೋದು, ನಾನು ವೈಲ್ಡ್ ಕಾರ್ಡ್ ಇಂದ ಕಿದ್ದಬಾಗ್ತೀನಿ.
ಅಯ್ಯೋ
ಮಂಜು ಅವರು ಒಂದು ಫ್ರೆಂಡ್ಶಿಪ್ಗೆ you are not trustworthy ಅಂತ, ನೀ ನನ್ನ ಫ್ರೆಂಡು ಅಂತಾರೆ.
ಓಕೆ
ಅವ್ರ ಬಗ್ಗೆ ಇವರು ಮಾತಾಡ್ತಿದ್ದಾರೆ, ಇವ್ರ ಬಗ್ಗೆ ಅವರು ಮಾತಾಡ್ತಿದ್ದಾರೆ ಅಂತ ಇನ್ನೂ ಮುಖವಾಡನ ಹಾಕೊಂಡಿದ್ದಾರೆ ಗೌತಮಿ ಅವರು. ಯಾವೊಂದು ಮುಖವಾಡನ ನಾನು ಬಯಲ್ ಮಾಡಬಹುದು, ಅದು ಕ್ರ್ಯಾಕು ಆಗ್ಲಿಲ್ವಾ?
ಹೊಡಿಲಿಲ್ಲ.
ಅದಕ್ಕೆ ಹಿಡಿದ್ಬಿಟ್ಟು ಹೊಡಿತೀನಿ. ಓಕೆ.
ವಾವ್,
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸಖತ್ ಗುರು ಇದು, ಸೀರಿಯಸ್ಲಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಬಿಗ್ ಬಾಸ್ ಮನೇಲಿ ಬೆಂಕಿ ಹತ್ಕೊಂಡು ಹುರಿಯೋದಂತೂ ಪಕ್ಕ ಅಂತ ಅನ್ಸುತ್ತೆ. ನಾನು ಮೊದಲೇ ಹೇಳಿದ್ದೆ ಈ ಎರಡು ಸೆಲೆಕ್ಷನ್ ಬೆಸ್ಟ್ ಅಂತ. ಕಾರಣ ಏನಪ್ಪ ಅಂದರೆ ಇವರಿಬ್ಬರೂ ಕೂಡ ರಿಯಾಲಿಟಿ ಶೋ ಹೇಗೆ ನಡೆಯುತ್ತೆ, ಏನು ಕತೆ, ಏನು ಮಾಡಿದ್ರೆ ಹೇಗೆ ಕಾಣಿಸ್ಕೋತೀವಿ ಅಂತ ಐಡಿಯಾ ಇದೆ. ಓಕೆನಾ? ಯಾರೋ ಗೊತ್ತಿಲ್ಲದವ್ರನ್ನ ಕರ್ಕೊಬಂದಾಗ ಅದು ಡಿಫ್ರೆಂಟ್ ಕತೆಗಳಾಗುತ್ತೆ. ಪ್ರೀವಿಯಸ್ ಸೀಸನ್ ಎಲ್ಲ ವೈಟ್ ಕಾರ್ಡ್ ಎಂಟ್ರಿಗಳನ್ನ ನೀವು ನೋಡಿದ್ದೀರಾ. ಅಷ್ಟು ಮಟ್ಟ ಸದ್ದು ಮಾಡಿದ್ದು ಸ್ವಲ್ಪ ಕಡಿಮೆನೇ. ಆದರೂ ಪ್ರೀವಿಯಸ್ ಸೀಸನ್ ಅಂತೂ ಅದೇನೂ ಇಲ್ಲ ನಂಗೆ ಅನ್ಸ್ಕೊತು. ಸಿಕ್ಕಾಪಟ್ಟೆ ಬಿಲ್ಡಪ್ ಕೊಟ್ಕೊಂಡು ಬಂದರು, ಬಟ್ ಏನು ಮಾಡೋಕ್ಕಾಗಲಿಲ್ಲ. ಬಟ್ ಈ ಸೀಸನ್ ಸ್ವಲ್ಪ ಕೆಪಾಸಿಟಿ ಇರೋರವರೇ, ಅದ್ರ ಜೊತೆಗೆ ರಿಯಾಲಿಟಿ ಶೋಗಳನ್ನ ತುಂಬ ಆಟ ಆಡ್ಕೊಂಡು ಬಂದಿರೋದ್ರಿಂದ ಒಂದು ಐಡಿಯಾ ಇದೆ ಅವ್ರಿಗೆ, ಇದು ಮಾಡೋದು ನಾನು ಹೊರಗಡೆ ಹಿಂಗೆ ಕಾಣಿಸ್ಕೋತೀನಿ ಗುರು ಅಂತ. ಅದಕ್ಕೇ ಇಷ್ಟೆಲ್ಲ ಮಾಡೋವಂಥದ್ದು. ಜೊತೆಗೆ ಬೇಗ ಅಡ್ಜಸ್ಟ್ ಆಗೋಗ್ತಾರೆ. ಫಿಫ್ಟಿ ಡೇಸಿಗೆ ಬಂದು ಒಂದಿಷ್ಟು ಸೀನ್ ಕ್ರಿಯೇಟ್ ಮಾಡಬೇಕು ಅಂದ್ರೆ ಅಷ್ಟು ಈಸಿ ಇರಲ್ಲ, ತುಂಬ ಕಷ್ಟ ಆಗುತ್ತೆ. ಬಟ್ ಇವರಿಬ್ಬರು ಒಂದು ಸ್ವಲ್ಪ ಹವಾ ಕ್ರಿಯೇಟ್ ಮಾಡೋವಂಥ ಪಕ್ಕ. ಆದರೆ ಜನಕ್ಕಿಷ್ಟ ಆಗೋ ರೀತಿ ಹವಾ ಕ್ರಿಯೇಟ್ ಮಾಡ್ತಾರೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ರೀಸನ್ ಏನಂದರೆ ಕೆಲವು ವರ್ಡ್ಗಳು ತುಂಬಾ ತುಂಬ ಮ್ಯಾಟ್ರ್ ಆಗುತ್ತೆ ಈ ಬಿಗ್ ಬಾಸ್ ಮನೇಲಿ. ಹೊರಗಡೆ ನೋಡೋ ಜನಕ್ಕೆ ಕ್ಯಾರೆಕ್ಟರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಗೇಮ್ ಯಾವ ಥರ ಆಡ್ತಾರೋ ಬಿಡ್ತಾರೋ ಸೆಕೆಂಡ್ ವಿಷಯ ಇರುತ್ತೆ. ಬಟ್ ಕ್ಯಾರೆಕ್ಟರ್ ಅನ್ನೋದೇನಿದೆ, ಅವ್ರು ಸುಮ್ಮನೆ ಏನೋ ಬಿಲ್ಡಪ್ ಕೊಡ್ತಿದಾರೆ ಅಂತ ಅನ್ಸೋಕೆ ಸ್ಟಾರ್ಟ್ ಆದರೆ ಸಾಕು, ಅವ್ರನ್ನ ಹೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ದು ನನಗೇನಪ್ಪ ಅಂದರೆ, ಇವ್ರು ಎಂಟ್ರಿ ಕೊಟ್ಟ ಮೇಲೆ ಇವ್ರುಗಳ ಒಂದು ಒಪಿನಿಯನ್ ಇದೆಯಲ್ಲ ಅದನ್ನು ಹೇಳ್ಸ್ತಿರುವಂಥದ್ದು. ಜೊತೆಗೆ ಅವ್ರು ಕೊಡುವಂಥ ಒಪಿನಿಯನ್ನ ತುಂಬ ಸಾಫ್ಟಾಗಿ ಕೊಡುವ ಅಥವಾ ಒಂದು ಬೇರೆ ರೀತಿಯೂ ಮಾತಾಡ್ಬೋದು. ಅದೇ ನಾನು ಹೇಳಿದ್ನಲ್ಲ, ಆಲ್ರೆಡಿ ರಿಯಾಲಿಟಿ ಶೋ ಒಂದು ಐಡಿಯಾ ಇರೋದ್ರಿಂದ ಹೇಗೆ ಮಾತಾಡಬೇಕು ಅಂತ ಕೂಡ ಗೊತ್ತಾಗಿದೆ. ಆ್ಯಂಡ್ ಇವಾಗ ಅವ್ರು ಯಾರನ್ನ ಮಾತಾಡ್ತಾರೋ ಅವರ ಫ್ಯಾನ್ಸ್ಗಳು ಹೊರಗಡೆ ಒಂದಿಷ್ಟು ಮಾತಾಡ್ತಾರೆ, ಅಂದರೆ ಒಂದಿಷ್ಟು ಪಬ್ಲಿಸಿಟಿ ಆಲ್ರೆಡಿ ಸಿಕ್ಕೇ ಬಿಡುತ್ತೆ. ಇದ್ರ ಜೊತೆಗೆ ಆ ಸ್ಪರ್ಧೆಯ ಯಾರು ಹೇಟರ್ಸ್ಗಳು ಇರ್ತಾರೆ ಅವ್ರು ಇವ್ರನ್ನೆಲ್ಲ ಪ್ರಮೋಟ್ ಮಾಡ್ತಾರೆ. ಸೊ ಈ ರೀತಿ ವರ್ಕ್ ಆಗುತ್ತೆ ಮೈಂಡ್ ಗೇಮ್ ಅನ್ನೋಂಥದ್ದು. ಅದನ್ನು ತುಂಬ ಚೆನ್ನಾಗಿ ಆಟ ಆಡೋದು ಗೊತ್ತಿದೆ ಇವರಿಬ್ಬರು ಕೂಡ. ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಪ್ಪ ನನಗಂತೂ. ನಿಮ್ಗೆ ಅನಿಸುತ್ತೆ ಗೈಸ್ ಇವರಿಬ್ಬರ ಬಗ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಎಲ್ಲ ಆರಾಮ ಮಲಗಿದ್ರು. ಸೊ ಎಂಟ್ರಿ ಕೊಟ್ಟಿದ್ದಾರೆ ಡೈರೆಕ್ಟ್ ಇದರಿಂದನೇ ಇವರು ರಜತ್ ಅವರು. ಆ್ಯಂಡ್ ಗ್ರ್ಯಾಂಡ್ welcome ಇದೆ ಅಂತ ಅನ್ಸುತ್ತೆ. ಎಲ್ಲ ಇದು ಫುಲ್ ಡ್ಯಾನ್ಸ್ ಮಾಡ್ತಾ ಕೂತಿದ್ದಾರೆ.
ಎಂಟ್ರಿಯಿಂದ ಮನೆಯೊಳಗೆ
ಇಲ್ಲಿ ನಮ್ಮ ಯಾರು ಶೋಭಾ ಶೆಟ್ಟಿಯವರು ಕೂಡ ಎಲ್ಲೋ ಕುತ್ಕೊಂಡಿದ್ದಾರೆ ಹೊರಗಡೆ, ಅಡುಗೆ ಮನೆ ಅನ್ಸುತ್ತೆ ಅದು.
ಹೊಸ ಸಂಚಲನ.
ಆ್ಯಕ್ಚುಲಿ ಶೋಭಾ ಶೆಟ್ಟಿ ಅವರು ಇಂಟ್ರೆಸ್ಟಿಂಗ್ ಅಂತ ಅನಿಸ್ತಾರೆ ನನಗೆ. ರಜತ್ ಅವ್ರನ್ನ ಬೇರೆ ರಿಯಾಲಿಟಿ ಶೋಗಳನ್ನ ನೋಡಿದ್ದೀವಿ. ಸೊ ಈ ರಿಯಾಲಿಟಿ ಶೋದಲ್ಲಿ ಯಾವ ಥರ ಇರ್ತಾರೆ, ಯಾಕಂದರೆ ಬೇರೆ ರಿಯಾಲಿಟಿ ಶೋ ಬೇರೆ ಕತೆ, ಇದು ಬೇರೆ ಕತೆ. ಸೊ ನೋಡುವ.
ತ್ರಿವಿಕ್ರಮ, ನೀವು ಸ್ಟಾರ್ಟಿಂಗಿಂದ ಕಿದ್ದಬಾಗ್ದಿರೋದು, ನಾನು ವೈಲ್ಡ್ ಕಾರ್ಡಿಂದ ಕಿದ್ದಬಾಗ್ತೀನಿ.
ಮಂಜು
ಇದು ಓಪನ್ ಚಾಲೆಂಜು ನಮ್ಮ ತ್ರಿವಿಕ್ರಮ್ ಅವ್ರಿಗೆ. ಇನ್ಫ್ಯಾಕ್ಟ್ ತ್ರಿವಿಕ್ರಮ್ ಅವರು ನನ್ನ ಪ್ರಕಾರ ಇರೋದ್ರಲ್ಲೇ ಬೆಸ್ಟ್ ಮೈಂಡ್ ಗೇಮ್ ಆಡ್ತಿರುವಂಥ ವ್ಯಕ್ತಿ. ಅವ್ರಿಗೆ ಎಕ್ಸಾಕ್ಟಾಗಿ ಗೊತ್ತಿದೆ ಎಲ್ಲ ರಿಯಾಕ್ಟ್ ಮಾಡಬೇಕು, ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಜೊತೆಗೆ ಯಾರ ಜೊತೆ ಹೆಂಗಿರಬೇಕು, ಎಲ್ಲ ಕ್ಲಿಯರಾಗಿ ತಿಳ್ಕೊಂಡು ಗೇಮ್ ಆಡ್ತಿರುವಂಥ ವ್ಯಕ್ತಿ. ಸೊ ಅಂಥವ್ರಿಗೆ ಇವಾಗ ಓಪನ್ ಚಾಲೆಂಜ್ ಮಾಡ್ತಿರುವಂಥದ್ದು ನಮ್ಮ ರಜತ್ ಅವರು. ಸೊ ಇದೇನು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಆದರೆ ಬಳಸುವಂಥ ಪದಗಳು ಕಿತ್ತು ದಬಾಕ್ತಿರೋದನ್ನ ನಾನು ಕಿತ್ತು ದಬಾಕ್ತೀನಿ ಅನ್ನೋಂಥದ್ದು, ಐವತ್ತಿನ ದಿನದಲ್ಲಿ ಆಗದಿರೋದನ್ನ ಇವಾಗ ಯಾವಾಗ ಯಾರು ಯಾವ ಟೈಮಲ್ಲಿ ಕಿತ್ತು ದಬಾಕ್ತಾರೆ ಅಂತ ಕಾದು ನೋಡಬೇಕಾಗತ್ತೆ. ಹೇಗೆ ನಿನ್ನೆ ಕೂಡ ಇವ್ರು ಮಾತಾಡಿದಂಥ ವರ್ಡೇ ಮ್ಯಾಟ್ರ್ ಆಗಿತ್ತು, ಇವಾಗ ಕೂಡ ಅದೇ ಮ್ಯಾಟ್ರ್ ಆಗ್ತಿರೋಂಥದ್ದು. ಇಲ್ಲಿ ತ್ರಿವಿಕ್ರಮ್ ಅವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಅವ್ರ ರಿಯಾಕ್ಷನ್ ಅಷ್ಟೊಂದು ಬರ್ತಿಲ್ಲ, ಅವ್ರು ಅಕ್ಸೆಪ್ಟ್ ಮಾಡ್ತಾರೆ ಅಂತ ಅನ್ಕೋತೀನಿ. Because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಸೊ ಹೇಗೆ ಆಟ ಆಡಬೇಕು, ಹೆಂಗೆ ಆಟ ಆಡಿಸ್ಬೇಕು ಅಂತ. ಹೋದ ಸಲ ಕೂಡ ವಿನಯ್ ಗೌಡರ್ನ ಒಬ್ಬರು ಮಾವುತ ಅಂತ ಬಂದು ಆನೆನ ಪಳಗ್ತೀನಿ ಅಂತ ಬಂದರು, ಏನೇನಾಗೋದ್ರು ಅಂತ ನೋಡಿದ್ವಿ. ಸೊ ಇವಾಗ ತ್ರಿವಿಕ್ರಮ್ ವಿಷಯದಲ್ಲಿ ಏನಾಗುತ್ತೆ ಕಾದು ನೋಡಬೇಕಾಗುತ್ತೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಇವರಿಬ್ಬರ ಮಧ್ಯೆ ಫೈಟ್ ಇರುತ್ತೆ ಅಂತ. ಅಗೇನ್ ಒಂದು ಒಳ್ಳೆ ಸೆಲೆಕ್ಷನ್ ಅಂತಲೇ ಹೇಳ್ಬೋದು. ರಜತ್ ಅವರಿಂದ ಒಂದು ಪೈಪೋಟಿ ಕೊಡೋದಕ್ಕೆ, ಒಂದು ಮಾತಾಡೋದಕ್ಕೆ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ತಗೊಂಡಿರುವಂಥದ್ದು. ಹೊರಗಡೆ ಎಲ್ಲ ತುಂಬ ಹೈ ಕ್ರಿಯೇಟ್ ಆಗ್ತಿರೋ ತ್ರಿವಿಕ್ರಮ್ ಅವರ ತಾಳ್ಮೆಗೆ, ಆ ತಾಳ್ಮೆನ ಚೆಕ್ ಮಾಡಿಸ್ತಾರ ಇವರು, ಕಾದು ನೋಡಬೇಕಾಗತ್ತೆ. ಆದರೆ ಹೆವಿ ಬಿಲ್ಡಪ್ ತ ಕೊಟ್ಕೊಂಡು ಹೋದರೆ ಸ್ವಲ್ಪ ಎಡವಟ್ಟು ಆಯಿತು ಅಂದರೆ ಟ್ರೋಲ್ ಮೆಟೀರಿಯಲ್ ಅಂತೂ ಪಕ್ಕ ಆಗ್ತಾರೆ. ಬಟ್ ಟ್ರೋಲ್ ಮೆಟೀರಿಯಲ್ ಥರ ಕಾಣಿಸ್ತಾ ಇಲ್ಲ ವ್ಯಕ್ತಿ, ಹಿಂಗೆ ಇರ್ತಾರೆ ಖಡಕ್ಕಾಗಿ ಅಂತ ಅನಿಸುತ್ತೆ. ಎಪಿಸೋಡ್ಗಳು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಿಮ್ಗೆ ಅನಿಸುತ್ತೆ ಆಯ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ವೆರಿ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಮಾತ್ರ.
ಅವರು ಒಂದು ಫ್ರೆಂಡ್ಶಿಪ್ಗೆ you are not trustworthy ಅಂತ.
ಸೊ ಈಗ ನಮ್ಮ ಶೋಭಾ ಶೆಟ್ಟಿ ಅವರು ಮಂಜಣ್ಣನ ಹೆಸರು ತಗೊಂಡಿದ್ದಾರೆ. ಯಾ ಫ್ರೆಂಡ್ಶಿಪ್ಗೆ ಟ್ರಸ್ಟ್ ವರ್ತಿ ಕೆಲವು ಸ್ಪರ್ಧಿಗಳ ವಿಷಯದಲ್ಲಿ ಇಲ್ಲ ಅನ್ನೋದು ಸತ್ಯ. ಯಾ ನನ್ನ ಪ್ರಕಾರ ಗೌತಮಿ ವಿಷಯದಲ್ಲಿ ಮಾತ್ರ ಮಂಜಣ್ಣ ತುಂಬ ಆನೆಸ್ಟ್ ಆಗಿದ್ದಾರೆ ಅಂತ ಪರ್ಸನ್ ನನಗನ್ಸುತ್ತೆ. ಬಟ್ ಗೇಮ್ ಅಂತ ಬಂದರೆ ಯಾರನ್ನೂ ಲೆಕ್ಕ ನೋಡಲ್ಲ, ಅಷ್ಟು ರಿಯಲ್ ಗೇಮರ್ ಅಂತಲೇ ಹೇಳ್ಬೋದು. ಗೇಮ್ ಅಂತ ಬಂದರೆ ಮಂಜಣ್ಣ ಮೇನ್ ಅಂತ ಅನ್ಕೋಬೋದಪ್ಪ, ಆ ಲೆವೆಲ್ಗೆ ಗೇಮ್ನ ಆಡ್ತಾ ಇದ್ದಾರೆ. ಬಟ್ ಏನು ಮ್ಯಾಟ್ರ್ ಆಗುತ್ತೆ ಅಂದರೆ ಇಲ್ಲಿ ಸೊ ಇವ್ರು ಮೇನಾಗಿ ಇಟ್ಕೊಂಡು ಹೇಳ್ತಿರೋದು ಆ ಫ್ರೆಂಡ್ಶಿಪ್ಗೆ. Because ಈ ಫ್ರೆಂಡ್ಶಿಪ್ಪಲ್ಲಿ ಸಿಕ್ಕಾಪಟ್ಟೆ ವಿಷಯಗಳಾಗಿದೆ. ಇನ್ಫ್ಯಾಕ್ಟ್ ಭವ್ಯಗೌಡರ ವಿಷಯದಲ್ಲಿ ಏನೆಲ್ಲ ಆಯಿತು ನೀವೇ ನೋಡಿದ್ದೀರಾ, ಮತ್ತು ತ್ರಿವಿಕ್ರಮ್ ವಿಷಯದಲ್ಲಿ ಏನಾಯಿತು ನೋಡಿದ್ದೀರಾ, ಬೇರೆ ಸ್ಪರ್ಧಿಗಳ ಜೊತೆ ಆಗಿದೆ. ಇವಾಗ ಚೆನ್ನಾಗಿರೋದು ಯಾರ ಜೊತೆ ಅಂದರೆ ಇವ್ರು ಜಾಸ್ತಿ ಗೌತಮಿಯವ್ರ ಜೊತೆ. ಅದು ಬಿಟ್ಟರೆ ಇನ್ನು ಮೋಕ್ಷಿತವ್ರ ಜೊತೆ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾಯಿದೆ ಇವಾಗ. ಕಾದ್ದೋಣ.
ನನ್ನ ಫ್ರೆಂಡು ಅಂತಾರೆ, ಅವ್ರ ಬಗ್ಗೆ ಇವರು ಮಾತಾಡ್ತಿದ್ದಾರೆ, ಇವ್ರ ಬಗ್ಗೆ ಅವರು ಮಾತಾಡ್ತಿದ್ದಾರೆ.
ಇದೇ ಅಲ್ಲ ಬಿಗ್ ಬಾಸ್, ಅವ್ರ ಬಗ್ಗೆ ಇವರು, ಇವ್ರ ಬಗ್ಗೆ ಅವರು ಮಾತಾಡೋದೇ ಬಿಗ್ ಬಾಸ್. ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗಿ ಇವ್ರು ಮೂರು ಜನ, ಮೋಕ್ಷಿತಾ, ಗೌತಮಿ ಆ್ಯಂಡ್ ಮಂಜಣ್ಣ, ಇವ್ರು ಮೂರು ಜನದ ಫ್ರೆಂಡ್ಶಿಪ್ ಬಗ್ಗೆನೇ ಮಾತುಕತೆ ಇರುವಂಥದ್ದು. ಯಾ ಇವಾಗ ಸ್ವಲ್ಪ ಬಿರುಕು ಬೀಳ್ತಾ ಇದೆ, ನೀವೇ ನೋಡಿದ್ದೀರಾ ಎಪಿಸೋಡ್ಗಳೆಲ್ಲವೂ ಕೂಡ.
ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇವ್ರ ಫ್ರೆಂಡ್ಶಿಪ್ ಏನಿದೆ ಅದು ಸ್ವಲ್ಪ ಬ್ರೇಕ್ ಆಗ್ತಾ ಇದೆ. ಆ್ಯಂಡ್ ಜೊತೆಗೆ ಒಂದು ಗುಂಪು ಅನ್ನೋದಿತ್ತು ಮೂರು ಜನ, ಇವಾಗ ಅದು ಡಿವೈಡ್ ಆಗ್ತದೆ, ಇಬ್ಬರು ಮಾತ್ರ ಇರೋಂಗೆ ಕಾಣಿಸ್ತದೆ. ಮೋಕ್ಷಿತರದಿಂದ ಆಚೆ ಬರ್ತಿದ್ದಾರೆ, ಒಂದು ಒಳ್ಳೆ ಡಿಸಿಷನು. ಬಟ್ ಅದು ಯಾವ ಥರ ತೊಗೊಂಡು ಹೋಗ್ತಾರೆ ಹಿಂಗೆ ಅಂತ ಕಾದು ನೋಡಬೇಕು. ಆ್ಯಂಡ್ ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಇವಾಗ ಇಲ್ಲಿ ಇವ್ರ ಪ್ರಶ್ನೆ ಎಷ್ಟು ಜನಕ್ಕೆ ಒಂದು ಸ್ವಲ್ಪ ಬೆಂಕಿ ಹಚ್ಚಿಸುತ್ತೆ ಅಂತ ಕಾದು ನೋಡಬೇಕು. ಅಗೇನ್ ಬೆಂಕಿ ಹತ್ಕೊಂಡ್ಮೇಲೆ ಸುಡಲ್ಲ ಅಂತ ಅನ್ನೋಕ್ಕಾಗಲ್ಲ, ಸುಟ್ಟೆ ಸುಡುತ್ತೆ, ವೆಯ್ಟ್ ಮಾಡೋಣ.
ಇನ್ನೂ ಮುಖವಾಡನ ಹಾಕೊಂಡಿದ್ದಾರೆ ಗೌತಮಿ ಅವರು. ಯಾವ
ಸೊ ಎಗೇನ್ ಇಲ್ಲಿ ಗೌತಮಿ ಅವ್ರ ವಿಷಯ ಬರ್ತಾ ಇದೆ, ಜಾಸ್ತಿ ಇಷ್ಟ ಆಗ್ತಿಲ್ಲ ಅವ್ರ ಕ್ಯಾರೆಕ್ಟರ್ ಇವ್ರಿಗೆ ಅಂತ ಅನ್ಸುತ್ತೆ. ಇವಾಗ ನಿಮ್ಗೆ ನೋಡ್ ನೋಡಿದ್ರೆ ನಿಮ್ಗೆ ತುಂಬ ಜನಕ್ಕೆ ಅನ್ಸ್ಬೋದು ಗೌತಮಿ ಅವರು ಅವರ ಇರುವಂಥ ಸ್ಮೈಲ್ ಆಗ್ಬೋದು, ಅವ್ರು ಮಾತಾಡೋ ರೀತಿ ಆಗ್ಬೋದು, ಎಲ್ಲವೂ ಕೂಡ ತುಂಬ ಜನಕ್ಕೆ ಬೇರೆ ಥರ ಅನ್ಸ್ಬೋದು, ಅನ್ಸೋದು ತಪ್ಪು ಅಂತ ಹೇಳಲ್ಲ. ಇವಾಗ ಶೋಭಾ ಶೆಟ್ಟಿ ಅವರು ಕೂಡ ಅವರ ಒಂದು ಮುಖವಾಡ ಹಾಕೊಂಡು ಮಾ ಜೀವನ ಮಾಡ್ತಿದ್ದಾರೆ ಬಿಗ್ ಬಾಸ್ ಮನೆ ಅಂತ ಅನ್ನೋ ರೀತಿ ಹೇಳ್ತಿದ್ದಾರೆ. ಇವಾಗ ಏನಾಗುತ್ತೆ ಅಂದರೆ ಒಂದು ದಿನ ಎರಡು ದಿನ ನಾಟಕ ಮಾಡ್ಬೋದು, ಬಟ್ ಐವತ್ತು ದಿನ ಒಂದೇ ರೀತಿ ಆ ರೀತಿನೇ ಇರೋಕ್ಕೆ ತುಂಬ ಕಷ್ಟ ಆಗುತ್ತೆ ಆ್ಯಕ್ಚುಲಿ. ಸೊ ಆ ಥರ ಇಲ್ಲ ಅಂತ ಅನ್ಕೋತೀನಿ. ಮೇ ಬಿ ಪಾಸಿಟಿವಿಟಿ ಅನ್ನೋದೇನಿದೆ ಅದೊಂದು ಸ್ವಲ್ಪ ಆ ಕಡೆ ಈ ಕಡೆ ಅನ್ನೋದು ಒಪಿನಿಯನ್ ಇದೆ ನನಗೆ. ಬಟ್ ಮುಖವಾಡ ಹಾಕೊಂಡೆಲ್ಲ ಇಲ್ಲ ಅನ್ಕೋತೀನಿ. ನಿಮ್ಗೆ ಅನ್ಸುತ್ತೆ ಗೈಸ್? ತುಂಬ ಜನಕ್ಕೆ ಅನ್ಸ್ಬೋದು, ಏನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಒಂದು ಮುಖವಾಡನ ನಾನು ಬಯಲ್ ಮಾಡಬಹುದು.
ಸೊ ಅಗೇನ್ ಆ ಪಾಸಿಟಿವಿಟಿಯಿಂದನೇ ಏನೇನ ಹೇಳಿದ್ದಾರೆ ಅದ್ರ ಬಗ್ಗೆ ಮಾತುಕತೆ ಅಂತ ಅನ್ಸುತ್ತೆ ಇದು. ಆ್ಯಂಡ್ ಇಲ್ಲಿ ಒಂದು ಸ್ಮೈಲ್ ಏನಕ್ಕಪ್ಪ ಅಂದರೆ ಕ್ಲಿಯರಾಗಿ ಕಾಯಿ ಒಡೆಯಲ್ಲ ಗುರು, ಪಾಪ ಶೋಭಾ ಶೆಟ್ಟಿ ಅವ್ರದ್ದು ಫೋರ್ಸ್ ಸಾಕಾಗಿಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇವರ ಒಂದು ಸ್ಮೈಲ್, ಸೊ ಇವರಲ್ಲಿ ಇನ್ನೊಂದು ಥರ ಕ್ಯಾರೆಕ್ಟರ್ ಇದೆ ಅನ್ನೋದು ಕೂಡ ಪ್ರೂವ್ ಮಾಡ್ತದೆ. ಸೊ ಇಲ್ಲಿ ಕ್ಲಿಯರಾಗಿ ನಮ್ಮ ಗೌತಮಿ ಅವರು ಏನಿದ್ದಾರೆ ಅವರು ಕೂಡ ಸಖತ್ತಾಗಿ ಟಾಂಟ್ ಕೊಟ್ಟೇ ಕೊಡ್ತಾರೆ, ಅದಂತೂ ಮಿಸ್ ಇಲ್ಲ. Because ನಾನು ನೋಡಿದ್ದೀನಿ, ಅದು ನಮ್ಮ ಲಾಯರ್ ಜಗದೀಶ್ಗಾಗ್ಬೋದು, ಮಂಜಣ್ಣಂಗಾಗ್ಬೋದು, ಎಲ್ಲರಿಗೂ ಕೂಡ ಅಷ್ಟೇ ರೀತಿ ಟಾಂಟ್ಗಳು ಕೊಟ್ಕೊಂಡು ಬಂದಿದ್ದಾರೆ. ನೋಡೋಣ,
ಅದು ಕ್ರ್ಯಾಕು ಆಗ್ಲಿಲ್ವಾ? ಅದಕ್ಕೆ
ಇದು ಗುರು ಟಾಂಟ್ಗಳಂದರೆ ಪಾಪ.
ಹಿಡಿದ್ಬಿಟ್ಟು ಹೊಡಿತೀನಿ, ಓಕೆ?
ಸೊ ಹುಡುಗಿರ ಮಧ್ಯೆ ಜಗಳ ನೋಡೋದಕ್ಕೆ ಚಂದ ಅಂತ ಅನ್ಸುತ್ತೆ. ಸೊ ಇವಾಗ ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ ಅನ್ಕೋತೀನಿ ಎಪಿಸೋಡು. ಪೀಸ್ ಪೀಸ್ ಆಗೋಯ್ತಲ್ಲ ಗುರು ಎರಡನೇ ಸಲ. ಚ ಇನ್ನೂ ಬಿಗ್ ಬಾಸ್ ಮೇಲೆ ಯಾವ್ಯಾವ ಮನ್ಸು ಹೆಂಗೆ ಹೆಂಗೆ ಚೂಚೂರಾಗುತ್ತೋ ಗೊತ್ತಿಲ್ಲ. ಆ್ಯಂಡ್ ನನ್ನ ಪ್ರಕಾರ ಇಲ್ಲಿ ಈಸಿ ಟಾರ್ಗೆಟ್ ಆಗ್ತಾರೆ ಇವರಿಬ್ಬರು ಕೂಡ ನಾಮಿನೇಷನ್ ಅಂತ ಬಂದಾಗ. ಕಾರಣ ಏನಂದರೆ ಇವಾಗ ಬಂದಿದ್ದಾರೆ ಅಲ್ವಾ, ಸೊ ಹಾಗಾಗಿ ಜೊತೆಗೆ ಈ ಥರ ರಿಯಾಕ್ಷನ್ ಕೊಟ್ಬಿಟ್ರೆ ಮುಗೀತು ಗುರು. ಅಲ್ಲಿ ಇನ್ನೂ ಒಂದು ಸಂಬಂಧನೇ ಬಿಲ್ಡ್ ಆಗ್ತಾ ಇಲ್ಲ, ಒಂದು ಫ್ರೆಂಡ್ಶಿಪ್ ಕೂಡ ಅಲ್ಲಿ ಕನೆಕ್ಟ್ ಆಗೋ ರೀತಿ ಕಾಣಿಸ್ತಾ ಇಲ್ಲ. ಕಾದ್ ನೋಡೋಣ,
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸಾಕದಾಗಿ ಮಾಡಿದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಬಿಗ್ ಬಾಸ್ ಅವರ ಆಟ. ಆ್ಯಂಡ್ ಬಿಗ್ ಬಾಸ್ ಅವ್ರದ್ದು ಒಂದು ಸೆಲೆಕ್ಷನ್ ಮೆಚ್ಚಲೇಬೇಕು ಗುರು. ಐವತ್ತು ದಿನ ಆದಮೇಲೆ ಒಬ್ಬರನ್ನ ಕರ್ಕೊಬರೋದು ಏನಿದೆ ಒಂದು ಒಳ್ಳೆ ಸೆಲೆಕ್ಷನ್ ಆದರೆ ತುಂಬ ಚೆನ್ನಾಗಿರುತ್ತೆ. ಆದರೂ ಕೂಡ ಎಕ್ಸ್ಪೀರಿಯನ್ಸ್ ಇವ್ರನ್ನ ಕರ್ಕೊಬಂದು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಇವಾಗ ಗೌತಮಿ, ಮೋಕ್ಷಿತಾ ಆ್ಯಂಡ್ ಮಂಜಣ್ಣ ಜೊತೆಗೆ ತ್ರಿವಿಕ್ರಮ್ ಯಾವ ಥರ ರಿಯಾಕ್ಷನ್ ಕೊಡ್ತಾರೆ, ಏನು ಟೌನ್ ಟೌನ್ಗಳನ್ನ ಕೊಡ್ತಾರೆ, ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಎಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಎಗ್ರಾಡ್ರೂ ಕೂಡ ಕಷ್ಟ ಆಗುತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಅವ್ರಿಗೆ. ಎಗೇನ್ ಇಲ್ಲಿ ತುಂಬ ವಿಷಯಗಳಿದೆ, ಸೊ ಅದ್ರ ತಕ್ಕಂತೆ ಅವ್ರು ಯೋಚನೆ ಮಾಡಿನೇ ಆಟ ಆಡ್ತಿರ್ತಾರೆ. ಪಾಸಿಟಿವ್ ನೆಗೆಟಿವ್ ಪಾ ಏನದು ಪಬ್ಲಿಸಿಟಿ ಮುಖ್ಯ ಅಂತ ಇವ್ರಿಗೂ ಕೂಡ ಗೊತ್ತಿರುತ್ತೆ, ಅದ್ರ ತಕ್ಕಂತೆ ಆಟ ಆಡ್ತಾರೆ. ನಿಮ್ಗೆ ಅನಿಸುತ್ತೆ ಗೈಸ್ ಇವರಿಬ್ಬರ ಬಗ್ಗೆ? ನನಗೆ ಶೋಭಾ ಶೆಟ್ಟಿ ಮತ್ತು ರಜತ್ ಏನಿದ್ದಾರೆ ಇವರಿಬ್ಬರು ಒಂದು ಒಳ್ಳೆ ಸೆಲೆಕ್ಷನ್, ಜೊತೆಗೆ ಇವರು ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ಪರ್ಸನ್ ಅನಿಸುತ್ತೆ ಫೀಲು ಗೊತ್ತಾಗುತ್ತಲ್ಲ ಒಂದಿಷ್ಟು ಅವರ ಬಿಹೇವಿಯರಲ್ಲಿ.
ಬಟ್ ಇದು ಹಾಗೆ ಹೋದರೆ ಹೈ ಆದರೆ ಚೆಂದ, ಲೋ ಆಯಿತು ಅಂದರೆ ಅಟರ್ ಫ್ಲಾಪ್ ಆಗುತ್ತೆ. ಏನಾಗುತ್ತೋ ಕಾದು ನೋಡೋಣ. ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.